ಚಿನ್ನದ ರೇಟು ಗಗನಕ್ಕೇರುತ್ತಿರುವಾಗಲೇ ಚಿನ್ನದಲ್ಲೂ ಮೋಸ ಮಾಡ್ತಿದ್ದಾರೆ. Nine one six hallmark ಇದ್ರೆ ಅದು ಪರ್ಫೆಕ್ಟ್ ಚಿನ್ನ ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ಇಂತಹ ಹಾಲ್ಮಾರ್ಕ್ ಮೂಲಕವೇ ವಂಚಿಸುವ ಜಾಲವಿದೆ. ಅದರ ಬಗ್ಗೆ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ನೀವು ಚಿನ್ನ ತಗೊಳ್ಳುವಾಗ ಹಾಲ್ಮಾರ್ಕ್ ಇದೆ ಎಂದು ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಸರ್ಕಾರ ಜಾಗೃತಿ ಮೂಡಿಸುತ್ತಿರುತ್ತೆ. ಆದ್ರೆ ಇಂತಹ ಹಾಲ್ಮಾರ್ಕ್ ಅನ್ನ ಕಣ್ಮುಚ್ಚಿ ನಂಬಿದ್ರೆ ಕೈಗೆ ಸಿಗೋದು ಚೊಂಬು ಅನ್ನೋದು ಈ ವಂಚಕರ ಜಾಲದ ಕೃತ್ಯ ನೋಡಿದ್ರೆ ಗೊತ್ತಾಗುತ್ತೆ. ಒಳಗೆ ಕಂಚನ್ನ ಇಟ್ಟು ಮೇಲಿಂದ ಚಿನ್ನದ ಕೋಟಿಂಗ್ ಕೊಟ್ಟು ಅದರ ಮೇಲೆ nine one six hallmark ಮುದ್ರಿಸೋ ಮೋಸಗಾರರಿದ್ದಾರೆ. ಇದು ನಡೆದಿರೋದು ಕೇರಳದ ಕೋಯಿಕ್ಕೋಡ್ನಲ್ಲಿ. ಅಲ್ಲಿನ ಸಹಕಾರಿ ಬ್ಯಾಂಕ್ನಲ್ಲಿ ಅಡವಿಟ್ಟ ಚಿನ್ನದಲ್ಲಿ ಈ ಮೋಸ ನಡೆದಿದೆ. ನಾರ್ಮಲ್ ಚೆಕಿಂಗ್ ವೇಳೆ ಚಿನ್ನವೇ ಎಂದು ಭಾವಿಸಿ ಬ್ಯಾಂಕ್ನವರು ಹಣ ಕೊಟ್ಟಿದ್ದಾರೆ. ಆದ್ರೆ ಚಿನ್ನದ ಆಭರಣದ ತೂಕ ಕಂಡು ಅನುಮಾನದಿಂದ ಡೀಟೇಲ್ ಆಗಿ ಪರಿಶೀಲಿಸಿದಾಗಲೇ ಇಲ್ಲಿ ನಡೆದ ಟ್ವೆಂಟಿ ಫೋರ್ ಕ್ಯಾರೆಟ್ ವಂಚನೆ ಗೊತ್ತಾಗಿದ್ದು. ಇಲ್ಲಿ ಕಂಚಿನ ಆಭರಣ ಮಾಡಿ ಅದಕ್ಕೆ ಚಿನ್ನದ ಕೋಟಿಂಗ್ ನೀಡಲಾಗಿತ್ತು. ಇದಾದ ಮೇಲೆ nine one six hallmark ಅನ್ನ ಬೇರೆ ಹಾಕಲಾಗಿತ್ತು. ಇಲ್ಲಿ ವಂಚಕರು ನೇರವಾಗಿ ಚಿನ್ನವನ್ನ ಅಡ ಇಟ್ಟಿರ್ಲಿಲ್ಲ. ಬದಲಿಗೆ ಮಾಮೂಲಿಯಾಗಿ ಬ್ಯಾಂಕ್ನಲ್ಲಿ ಚಿನ್ನ ಅಡವಿಟ್ಟು ಸಾಲ ಪಡೆಯುವ ಗ್ರಾಹಕರನ್ನ ಬಳಸಿಕೊಂಡಿದ್ದಾರೆ. ಇದರಿಂದಾಗಿ ಹೊಸ ಗ್ರಾಹಕರು ಚಿನ್ನ ನೀಡಿದಾಗ ಎಲ್ಲಾ ರೀತಿಯಲ್ಲೂ ಪರಿಶೀಲಿಸುವ ಬ್ಯಾಂಕ್ನ ಕ್ರಮದಿಂದ ತಪ್ಪಿಸಿಕೊಂಡಿದ್ದಾರೆ. ಈ ರೀತಿಯಾಗಿ ಆರು ಪ್ರಕರಣಗಳಲ್ಲಿ ನಕಲಿ ಚಿನ್ನ ಅಡವಿಟ್ಟು ಹಣ ಪಡೆದಿದ್ದಾರೆ. ಈ ಪ್ರಕರಣದಲ್ಲಿ ಒಬ್ಬ ಮಹಿಳೆಯನ್ನ ಪೊಲೀಸರು ಬಂಧಿಸಿದ್ದು ಇಡೀ ಜಾಲ ಭೇದಿಸುವ ವಿಶ್ವಾಸದಲ್ಲಿದ್ದಾರೆ. ಆದ್ರೆ ಈ ಪ್ರಕರಣದ ಮೂಲಕ ಹಾಲ್ಮಾರ್ಕ್ ಅನ್ನ ಕಣ್ಮುಚ್ಚಿ ನಂಬದಂತಹ ಸ್ಥಿತಿಯು ನಿರ್ಮಾಣವಾಗಿದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.